ನಮಸ್ಕಾರ ಸ್ನೇಹಿತರೆ, ಈ ಕಥೆಯ ಮುನ್ನುಡಿ ಏನೆಂದರೆ ಹಳ್ಳಿರಂಬೆ ಬೆಳ್ಳಿ ಬೊಂಬೆ ಅಂತ. ಇಲ್ಲಿ ಮಲಗಿದಾರಲ್ಲ, ಅವ್ರ ಹೆಸರು ಭ್ರಮರಾಂಬ ಅಂತ. ಈ ಮನೆಗೆ ಇವರೇ ಹೆಡ್ಡು. ಇವರಿಗೆ ಇಬ್ಬರು ಗಂಡು ಮಕ್ಕಳು. ದೊಡ್ಡ ಮಗ ಕಂಡ್ರೆ ಅಷ್ಟಕ್ಕಷ್ಟೇ ಇವರಿಗೆ, ಚಿಕ್ಕ ಮಗನ ಕಂಡ್ರೆ ತುಂಬ ಪ್ರೀತಿ ಇವರಿಗೆ. ಇವ್ರ ಮಕ್ಳಿಗೆ ಇನ್ನೂ ಮದುವೆ ಆಗಿಲ್ಲ. ಇವ್ರು ಎಂಥ ಸೊಸೆಯರನ್ನ ತರ್ತಾರೆ ನೋಡೋಣ ಈ ಕಥೆಯಲ್ಲಿ. ಹಾಗೆ ಇವರು ಭ್ರಮರಾಂಬ ಅವರ ಗಂಡ. ಭ್ರಮರಾಂಬ ಅವರ ಗಂಡ ಅನ್ನೋಕ್ಕಿಂತ ಅಮ್ಮ ಅವ್ರ ಗಂಡನೇ ಅನ್ಬೋದು ಬಿಡಿ. ಸರಿ ಬನ್ನಿ, ತಡ ಮಾಡೋದು ಬೇಡ. ಈ ಕತೆ ಹೆಂಗೆ ಏನು ಹೆಂಗೆ ಹೋಗುತ್ತೆ ಅಂತ ನೋಡೋಣ. ಹಾಗೆ ಈ ವಿಡಿಯೋನ ನೋಡ್ತಾ ಇರೋರು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಸ್ ನೋಡಿ. ಹಾಗೆ ನಮ್ಮದು ಇನ್ನೊಂದು ಚಾನಲ್ ಇದೆ, YTV Kannada cartoon channel ಅಂತ. ಅದರ ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿದೆ, ಪ್ಲೀಸ್ ಚೆಕ್ ಮಾಡಿ. ಅದ್ರ ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಡ ಮಾಡದೆ ವಿಡಿಯೋ ಶುರು ಮಾಡೋಣ ಬನ್ನಿ. ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಟ ನರಶಾರ್ದೂಲ ಕರ್ತವ್ಯಂ ದೈವ ಮಾನ್ವಿತಂ. ಬೆಳಕಾಯಿತು, ಬೆಡ್ ಕಾಫಿ ಇನ್ನೂ ಬಂದಿಲ್ವೇ?
ಆಹಾ, ನನ್ನ ತಾಯಿ, ನಿನ್ನನ್ನು ಮದುವೆ ಆಗಿ ಜೀವನ ಪೂರ್ತಿ ನಿಂಗೆ ಕಾಫಿ ಕೊಡೋದು, ತಿಂಡಿ ತಂದು ಕೊಡೋದು, ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು, ನೆಲ ಒರೆಸೋದು, ಇದೇ ಆಗೋಯ್ತು ನನ್ನ ಜೀವನ.
ಏನ್ರಿ ಅದು ಗೊಣಗ್ತಾ ಇದ್ದೀರಾ?
ಹೇ, ಏನಿಲ್ಲ ರೀ, ಕಾಫಿ ತಂದಿದ್ದೀನಿ, ಕಣ್ಬಿಡಿ. ಬೆಳಗಾಯ್ತು, ಎದ್ದೇಳಿ.
ಇಷ್ಟೊತ್ತಿನಲ್ಲಿ ಕಾಫಿ ತಗೊಂಬಂದಿದ್ದೀರಲ್ಲ, ಬೆಳಿಗ್ಗೆನೆ ಬೇಗ ಕಾಫಿ ತಗೊಂಬಂದು ಎಬ್ಬರ್ಸೋಕ್ಕಾಗಲ್ವಾ?
ತಪ್ಪಾಯ್ತು ರೀ, ನಾಳೆಯಿಂದ 5 ಗಂಟೆಗೆ ಎಬ್ಬರಿಸ್ತೀನಿ ಬಿಡಿ.
ಹಾಂ, 5 ಗಂಟೆಗೆ ಎದ್ಬಿಟ್ಟು ನಾನೇನು ಕಸ ಗುಡಿಸ್ಬೇಕಾ, ನೆಲ ಒರೆಸ್ಬೇಕಾ, ರಂಗೋಲಿ ಹಾಕ್ಬೇಕಾ, ಅಡುಗೆ ಮಾಡಬೇಕಾ, ಏನು ಮಾಡಬೇಕು? ಏನಕ್ಕೆ 5 ಗಂಟೆಗೆ ಎಬ್ಬರಿಸ್ತೀರಾ? 8 ಗಂಟೆಗೆ ಎಬ್ಬರಿಸಿ.
ತಗೊಳ್ಳಿ ಕಾಫಿನ, ಕುಡೀರಿ.
ಸರಿ, ನಾನು ಕಾಫಿ ಕುಡಿತೀನಿ. ಗೀಝರಲ್ಲಿ ಬಿಸಿನೀರು ರೆಡಿ ಇದೆ ತಾನೇ?
ಹಾಂ, ಎಲ್ಲ ರೆಡಿ ಮಾಡಿದ್ದೀನಿ. ಪೇಸ್ಟಿಗೆ ಬ್ರಷ್ಷು ಹಾಕಿಟ್ಟಿದ್ದೀನಿ.
ಏನು ಪೇಸ್ಟಿಗೆ ಬ್ರಷ್ಷಾ?
ಏ ಅಲ್ಲ, ಹಾಂ, ಬ್ರಷ್ಷಿಗೆ ಪೇಸ್ಟ್ ಹಾಕಿಟ್ಟಿದ್ದೀನಿ.
ಅತ್ತಿ ಆಗ್ತಿದೆ ಬರ್ತಾ ಬರ್ತಾ. ನಾನು ಫ್ರೆಶ್ ಆಗಿ ಬರ್ತೀನಿ, ಅಷ್ಟೊತ್ತಿಗೆ ತಿಂಡಿ ರೆಡಿ ಇರಲಿ, ಆಯಿತಾ?
ಆಯಿತು ರೀ. 5 ಗಂಟೆಗೆ ಅವಳನ್ನೇನಕ್ಕೆ ಎಬ್ಬರಿಸ್ಬೇಕು, ಎಲ್ಲ ಮಾಡೋಕೆ ನಾನೇ ಇದ್ದೀನಲ್ಲ. ಅಯ್ಯೋ, ಈ ಮನೆಗೆ ಅದೆಂಥ ಸೊಸೆ ಬರ್ತಾಳೋ, ಇವಳು ಸೊಕ್ಕು ಯಾವಾಗ ಇಡಿಸ್ತಾಳೋ ದೇವ್ರೇ.
ಅಯ್ಯಯ್ಯಪ್ಪ, ಏನು ಮೈಕೈ ನೋವು. ಹೌದು, ನನ್ನ ಮುದ್ದು ಮಗ ಎಲ್ಲೋದ? ಫೋನ್ ಮಾಡಿ ನೋಡೋಣ ಎಲ್ಲೋದ ಅಂತ. ಈ ದೊಡ್ಡ ಮೂದೇವಿ ಎಲ್ಲೋದ್ನೋ ಏನೋ. ಏ ಸುರೇಶ, ಸುರೇಶ ಬಾರೋ ಇಲ್ಲಿ.
ಏನಮ್ಮ ಕರೆದ್ರಿ?
ಎಲ್ಲೋದ್ನೋ ನನ್ನ ಮುದ್ದಿನ ಮಗ?
ನನಗೇನಮ್ಮ ಗೊತ್ತು, ಅವ್ನು ನನಗೇನಾದರೂ ಹೇಳ್ಬಿಟ್ಟು ಹೋಗ್ತಾನಾ?
ಅಲ್ಲ ಕಣೋ, ಪಾಪ ಇನ್ನೂ ಚಿಕ್ಕ ಮಗು ಅದು, ಎಲ್ಲಿಗೆ ಹೋಗ್ತಾನೆ ಎಲ್ಲಿಗೆ ಬಿಡ್ತಾನೆ ಅಂತ ನೋಡ್ಕೊಬೇಕು ತಾನೆ ನೀನು ದೊಡ್ಡವನಾದನು.
ಅವನು ಬೆಳಗ್ಗೆನೇ ಎದ್ದು ಎಲ್ಲೋ ಹೊರಟ. ಕೇಳಿದೆ ಎಲ್ಲಿಗಪ್ಪ ಹೋಗ್ತಿದ್ಯಾ ಅಂತ. ನಾನು ಎಲ್ಲಿಗಾದರೂ ಹೋಗ್ತೀನಿ ನಿಂಗ್ಯಾಕೆ ಅಂದ. ನಾನು ಅದಕ್ಕೆ ಸುಮ್ಮನಾದೆ.
ಅವನು ಹಂಗಂದ ನೀನು ಸುಮ್ಮನೆ ಆಗ್ಬಿಟ್ಟ? ಅವನ ಹಿಂದೆನೇ ಫಾಲೋ ಮಾಡ್ಕೊಂಡು ಹೋಗ್ಬೇಕು ತಾನೇ?
ಅಮ್ಮ, ಅದು ಎಕ್ಸಾಮ್ ಇತ್ತು, ಓದ್ಕೊಳ್ಳೋದಿತ್ತು, ಅದಕ್ಕೆ ಹೋಗ್ಲಿಲ್ಲಮ್ಮ.
ಆಹಾಹಾ, ನೀನು ಓದ್ಬಿಟ್ಟು ಇವಾಗ MBBS pass ಮಾಡಬೇಕು ನೋಡು. ನನ್ನ ಚಿಕ್ಕ ಮಗ ಹುಟ್ಟಿದ್ಮೇಲೆ ನನಗೆ ಅದೃಷ್ಟ ಬಂದಿದ್ದು, ಈ ಐಶ್ವರ್ಯ ಎಲ್ಲ ಬಂದಿದ್ದು. ನೀನು ಹುಟ್ಟಿದಾಗ ಇರೋದೆಲ್ಲ ಹಾಳಾಗಿತ್ತು ಗೊತ್ತಾ?
ಅಮ್ಮ, ಅದು ನಂದೇನಮ್ಮ ತಪ್ಪಿದೆ?
ಏನು ತಪ್ಪಿದೆ ಅಂದರೆ ಅವನು ಅದೃಷ್ಟ, ನೀನು ಅನಿಷ್ಟ ಅಷ್ಟೇ.
ಅಲ್ಲ ಕಣ್ರಿ, ಅವಾಗಿಂದ ನೋಡ್ತಾ ಇದ್ದೀನಿ, ಪಾಪ ಹುಡುಗನಿಗೆ ಬೈತಾ ಇದ್ದೀರಲ್ಲ ನೀವು, ಯಾಕೆ, ಏನು ಸಮಾಚಾರ?
ಹಾಂ, ಬೈಯೋದಕ್ಕೆಲ್ಲ ಕಾರಣ ಕೊಡಬೇಕಾ ಇವಾಗ?
ಹಾಗಲ್ಲ, ಪಾಪ ಮಗು ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಮನೇಲಿ ನನಗೂ ಅದು ಇದು ಸಹಾಯ ಮಾಡಿ ಓದ್ಕೊಂಡು ಇವಾಗೆಲ್ಲ ಕಾಲೇಜಿಗೆ ರೆಡಿಯಾಗಿ ನಿಂತಿದೆ, ಅದಕ್ಕೆ ಯಾಕೆ ಬೈತಿದ್ದೀರ ಪಾಪ?
ಮತ್ತೆ ನನ್ನ ಮಗ ಎಲ್ಲ ಬೆಳಗ್ಗೆ ಹೋದಂತೆ ಕೇಳಿದ್ನಂತೆ, ಅವ್ನು ನಾನು ಎಲ್ಲಿಗಾದ್ರೂ ಹೋಗ್ತೀನಿ ನೀನು ಯಾರು ಕೇಳೋಕ್ಕೆ ಅನ್ನಂತೆ, ಇವ್ನು ಸುಮ್ಮನೆ ಬಿಟ್ಟನಂತೆ. ಬೈಕ್ ತಗೊಂಡು ಹೋಗ್ಬೇಕು ತಾನೇ ಫಾಲೋ ಮಾಡ್ಕೊಂಡು.
ಅಲ್ಲ, ಅವನಿಗೂ ಓದೋದಿರುತ್ತೆ ತಾನೆ, ಅವನು ಓದ್ಕೋಬೋದಾಗಿತ್ತು ತಾನೆ. ಹಾಂ, ಮತ್ತೆ ಎಲ್ಲ ಹೋಗಿದ್ದಾನೆ ಪಾಪ, ಇವನೊಬ್ಬನೇ ಬೈದರೆ ಹಿಂಗೆ? ಅವನು ಫೋನ್ ಮಾಡಿ ಬೈರಿ.
ಏನೋ, ನಾನು ನನ್ನ ಮಗನ ಬೈಬೇಕಾ? ನಾನು ಯಾಕೆ ಬೈಬೇಕು ನನ್ನ ಮಗನ್ನ?
ಇವನು ನಿಮ್ಮ ಮಗನೇ ತಾನೇ?
ಇವನು ಅನಿಷ್ಟ ಹೊತ್ಕೊಂಡು ಹುಟ್ಟಿರೋನು, ಅವನು ಅದೃಷ್ಟ ತಗೊಂಬಂದಿರೋನು ಆಯಿತಾ? ಅವನು ನನ್ನ ಮಗ, ಇವನು ನನ್ನ ಮಗ ಹೊಟ್ಟೆಲಿ ಹುಟ್ಟಿದ್ದಾನಷ್ಟೇ. ಹಾಂ.
ಮಕ್ಕಳಲ್ಲಿ ಅದೃಷ್ಟ ಅನಿಷ್ಟ ಅಂತ ಇರಲ್ಲ ರೀ, ಎಲ್ಲ ಮಕ್ಕಳು ಒಂದೇ.
ಏ ಸಾಕು ಸಾಕು ವೇದಾಂತ ನೋಡ್ತಿದ್ದು ಆಯಿತಾ? ಹ್ಞೂ, ಹೋಗ್ರಿ ಇಬ್ಬರು ಕೆಲಸ ನೋಡ್ಕೊಳ್ರಿ, ನಾನು ನನ್ನ ಮಗನಿಗೆ ಫೋನ್ ಮಾಡಬೇಕು.
Tin tin tin.
Hello ಮಗನೇ, ಎಲ್ಲೋ ಇದೀಯಾ?
Hi mom.
ಎಲ್ಲೋ ಇದೀಯಾ ಮಗನೇ?
ನಾನು ಫ್ರೆಂಡ್ಸ್ ಜೊತೆ ಆಚೆ ಇದ್ದೀನಿ ಮಾಮ್, ಯಾಕೆ?
ಅಲ್ಲ ಕಣೋ ಮಗನೇ, ನಾನು ಬೆಳಗ್ಗೆ ಎದ್ದಿದ ತಕ್ಷಣ ನಿನ್ನ ಮುಖ ನೋಡಬೇಕು ಅಂತ ಗೊತ್ತಿಲ್ವಾ ನಿಂಗೆ? ಹಿಂಗೆ ಹೋಗ್ಬಿಟ್ರೆ ಹೆಂಗೆ ನೀನು?
ಓ ಕಮಾನ್ ಮಾಮ್, ಜಸ್ಟ್ ಚಿಲ್ಗೋಸ್ಕರ ಫ್ರೆಂಡ್ಸ್ ಜೊತೆ ಆಚೆ ಇದ್ದೀನಿ, ಆಮೇಲೆ ಕಾಲ್ ಮಾಡ್ತೀನಿ, ಬಾಯ್.
ಎಲ್ಲ ಇವನ ಫೋನೇ ಕಟ್ ಮಾಡ್ಬಿಟ್ನಾ? ಏನು ಮಾಡೋದು, ಹುಡುಕ್ ಬುದ್ಧಿ. ಸರಿ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಕಥೆಯನ್ನು ಮುಂದುವರಿಸುತ್ತೇವೆ.